ನಂಜನಗೂಡು ನಗರದ ಕರ್ನಾಟಕ ಅಂಬೇಡ್ಕರ್ ಸೇನೆಯ ನೂತನ ಕಚೇರಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಂಜನಗೂಡು ಕ್ಷೇತ್ರದ ಶಾಸಕ ದರ್ಶನ್ ಧ್ರುವನಾರಾಯಣ್ ಭಾಗವಹಿಸಿ ಕಚೇರಿಯನ್ನು ಉದ್ಘಾಟಿಸಿ 2024ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿದರು. ಬಳಿಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಮಾತನಾಡಿದ ಅವರು, ಭಾರತ ದೇಶದಲ್ಲಿ ಹಲವಾರು ಧರ್ಮಗಳು, ಅರ್ಧ ಕಿಲೋಮೀಟರ್ಗೆ ಭಾಷೆಗಳು, ವಿಭಿನ್ನವಾದ ದೇಶದಲ್ಲಿ ಎಲ್ಲ ಜನರನ್ನು ಒಗ್ಗೂಡಿಸಿಕೊಂಡು ಸಮಾಜದಲ್ಲಿ ಸಾಮರಸ್ಯ ಕಾಪಾಡಿಕೊಂಡು ಹೋಗುವ ಗ್ರಂಥ ನಮ್ಮ ದೇಶದ ಸಂವಿಧಾನ ಎಂದು ಶಾಸಕ ದರ್ಶನ್ ಧ್ರುವನಾರಾಯಣ್ ಹೇಳಿದರು. ಈ ಸಂದರ್ಭದಲ್ಲಿ ಪುರುಷೋತ್ತಮ್, ಎಸಿ ಬಸವರಾಜು, ಅಕ್ಬರ್ ಆಲಿಂ, ಕರ್ನಾಟಕ ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷ ನಾಗೇಂದ್ರ ಬಸವಟ್ಟಿಗೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಭಾರತ ದೇಶಕ್ಕೆ ನಮ್ಮ ಬಾಬಾ ಸಾಹೇಬರು ನೀಡಿದಂತಹ ಮಹಾಗ್ರಂಥ ಸಂವಿಧಾನ ನಮ್ಮನ್ನು ಈಗಲೂ ಕೂಡ ಕಾಪಾಡ್ಕೊಂಡು ಹೋಗ್ತಾ ಇದೆ. ಎಂತಹ ಸನ್ನಿವೇಶ ಇದ್ರೂ ಕೂಡ ನಮ್ಮ ಭಾರತ ದೇಶದಲ್ಲಿ ಆಗಲೇ ಹೇಳಿದಂತೆ ಹಲವಾರು ಧರ್ಮಗಳು, ಹಲವಾರು ಜಾತಿಗಳು, ಕಿಲೋಮೀಟ್ರಿಗೊಂದು ಭಾಷೆ. ಆದ್ದರಿಂದ ಇಂತಹ ವಿಭಿನ್ನವಾದಂತಹ ದೇಶದಲ್ಲಿ ಈಗಲೂ ಕೂಡ ಎಲ್ಲ ಜನರನ್ನ ಒಗ್ಗೂಡಿಸ್ಕೊಂಡು ಸಮಾಜದಲ್ಲಿ ಸಾಮರಸ್ಯವನ್ನು ಕಾಪಾಡುವಂತಹ ಒಂದು ಗ್ರಂಥ ಯಾವುದಾದ್ರು ಇದ್ದರೆ ಅದು ನಮ್ಮ ದೇಶದ ಸಂವಿಧಾನ. ಆ ಸಂವಿಧಾನದ ಅಡಿ, ಆ ಸಂವಿಧಾನದ ಚೌಕಟ್ಟಿನಲ್ಲಿ ನಾವು ಹೋರಾಟವನ್ನು, ಎಲ್ಲ ಸಂಘ ಸಂಸ್ಥೆಗಳು ಹೋರಾಟವನ್ನು ಮಾಡಿ ಯಾರು ಶೋಷಿತರಿದ್ದಾರೋ, ಯಾರಿಗೆ ನ್ಯಾಯ ಸಿಗ್ತಾ ಇಲ್ವೋ ಅಂಥವ್ರಿಗೆ ನ್ಯಾಯವನ್ನು ಕೊಡಿಸೋಂಥ ಕೆಲಸ ಹೋರಾಟದಿಂದ ಆಗಬೇಕು. ಅದರಲ್ಲೂ ಬಹು ಮುಖ್ಯವಾಗಿ ಶಿಕ್ಷಣ. ಆಗಲೇ ಬಾಬಾ ಸಾಹೇಬ್ರು ಹೇಳಿದ್ದಾರೆ, ಇಲ್ಲಿ ಬರ್ತಿದ್ದಾರೆ, ಶಿಕ್ಷಣ, ಸಂಘಟನೆ, ಹೋರಾಟ. ಮೊದಲು ಶಿಕ್ಷಣ. ಶಿಕ್ಷಣವನ್ನು ನಾವು ಮೂಲಭೂತವಾಗಿ ಈಗಿನ ಮಕ್ಕಳಿಗೆ ನಾವು ದೊರಕಿಸ್ಕೊಡ್ಬೇಕು. ಯಾವ ರೀತಿಯ ಶಿಕ್ಷಣ ಈಗ ತಾವೆಲ್ಲರೂ ಕೂಡ ನೋಡ್ತಿದ್ದೀರಾ. ಈಗೆಲ್ಲ ಇಂಟರ್ನೆಟ್ಟು, ಮೊಬೈಲು, ಸೋಷಿಯಲ್ ಮೀಡಿಯಾ ಎಲ್ಲ ನಮ್ಮ ಜೀವನವನ್ನು ಆಕ್ರಮಿಸ್ಕೊಂಡು ಈಗ ನಮ್ಮ ಜೀವನ ಮೊಬೈಲ್ ಇಲ್ಲದೆ ನಡೆಯೋದಿಲ್ಲ. ಆದ್ದರಿಂದ ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ನಾವು ಅವ್ರಿಗೆ ವಾಸ್ತವ ಯಾವುದು ಸರಿ ಯಾವುದು ತಪ್ಪು ಅನ್ನೋದಕ್ಕಿಂತ ವಾಸ್ತವವನ್ನು ಅವರಿಗೆ ತಿಳಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ನಮ್ಮ ಸಿಸ್ಟಮು ಟೆಕ್ಸ್ಟ್ ಬುಕ್ ಸಿಸ್ಟಮ್ ಇದೆ. ಮಕ್ಕಳಿಗೆ ದಿನನಿತ್ಯ ನ್ಯೂಸ್ ಪೇಪರ್ ಆಗಿರಲಿ, ಬೇರೆ ಇತರೆ ಆರ್ಟಿಕಲ್ಸ್ ಆಗಲಿ, ಜರ್ನಲ್ಸ್ ಆಗಲಿ, ಇವೆಲ್ಲವನ್ನು ನಾವು ಅವ್ರಿಗೆ ತಲುಪಿಸೋ ಮುಖಾಂತರ ಅವ್ರಿಗೆ ಇನ್ನಷ್ಟು ರಿಸರ್ಚ್, ಒಂದು ಟಾಪಿಕ್ ಮೇಲೆ ಇನ್ನಷ್ಟು ರಿಸರ್ಚ್ ಆಗಬೇಕು. ಅವ್ರಿಗೆ ಅವರೇ ನಿರ್ಧಾರ ಮಾಡ್ಕೊಳ್ಳುವಷ್ಟು ಅವರು ತಿಳುವಳಿಕೆಯನ್ನು ಅವರು ಪಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಸಂಘಟನೆಗಳು ಮಾಡಿಕೊಡ್ಬೇಕು.